Hi, hello, ನಮಸ್ತೆ, welcome back to Belagavi couples YouTube channel. ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ, ಭಾಳ ದಿವಸ ಆಯಿತು ನಾನು ಒಂದು ಚಾಲೆಂಜ್ ಮಾಡಿದ್ದೆ, ಗೊತ್ತಿರ್ಬೇಕು ನಿಮ್ಗೆ. ಹೋದ ವಿಡಿಯೋದಾಗ ಒಂದು ನಾನು 2-3 ವಿಡಿಯೋ ಹಿಂದೆ ಒಂದು ಚಾಲೆಂಜ್ ಮಾಡಿದ್ದೆ, ಬೆಳಗಾವಿ ಒಳಗೆ ಬೆಸ್ಟ್ ಬಿರಿಯಾನಿ ಎಲ್ಲಿ ಸಿಗುತ್ತೆ, Best biriyani place in belagavi ಅಂತೇಳಿ ಕಿಸಿಂದ ಒಂದು ಚಾಲೆಂಜ್ ಮಾಡತ್ತಿದ್ದೆ. ಅದು ಭಾಳ ದಿವಸ ಆಯಿತು, ಸ್ಟಾಪ್ ಮಾಡಿದ್ದೆ ಅದನ್ನು. ಆಮೇಲೆ ನಡು ಒಂದಿಷ್ಟು ವ್ಲಾಗ್ ವಿಡಿಯೋಗಳು ಬಂದವು. ಆಮೇಲೆ ಈಗ ನೆಕ್ಸ್ಟ್ ಅದನ್ನು ಕಂಟಿನ್ಯೂ ಮಾಡ್ಬೇಕಂತ ಮಾಡೀನಿ. ಈಗ ಫಸ್ಟ್ನೇದು ವಿಡಿಯೋ ನೋಡಿದಿರಿ, ಮಾಸ್ಟರ್ ಚಿಪ್ಸ್. ಈಗ ಎರಡನೇ ಹೋಟೆಲ್ ಯಾವುದಪ್ಪ ಅಂದ್ರೆ, ಇಲ್ಲೊಂದು ಹೊಸದಾಗಿ ಹೋಟೆಲ್ ಆಗ್ಯದಂತ ಹೇಳಿದ್ರು ಒಬ್ರು. ಅಲ್ಲಿ ಟೇಸ್ಟ್ ಹೆಂಗಿರುತ್ತೆ ಮತ್ತು ರೇಟ ಎಲ್ಲ ಹೆಂಗಿರತ್ತಂತ ಈಗ ತೊಗೊಳಕ್ಕೆ ಹೊಂಟೀನಿ. ನೋಡೋಣ ಹೆಂಗಿರುತ್ತೆ ಟೇಸ್ಟ್, ತೊಗೊಳೋಣ ಬರ್ರಿ. ಇಲ್ಲೇ ಐತಿ ಮುಂದೆ, ಇಲ್ಲಿಂದ ಒಂದು 500 ಮೀಟ್ರ್ ಐತಿ, ನಾ ಇಲ್ಲೇ ನಿಂತೀನಿ. ತೊಗೊಂಬರೋಣ ಬರ್ರಿ, ರೇಟ ಮತ್ತು ಕ್ವಾಲಿಟಿ ಹೆಂಗೈತೆ ಅಂತ ಟೇಸ್ಟ್ ಮಾಡೋಣ ಬರ್ರಿ. ಅಲ್ಲೇ ಐತೆ ನೋಡ್ರಿ, ಅಲ್ಲಿ ಕೊಯ್ಲಾ ಅಂತೇಳಿ ಹೊಸ ರೆಸ್ಟೋರೆಂಟ್ ಆಗೈತಿ. 145. Quarter chicken biryani.
Quarter chicken कौन सा करूँ, हैदराबादी करूँ, नॉर्मल करूँ?
हाँ, हैदराबादी कैसा है?
हैदराबादी स्पेशल बनता है सैटरडे संडे के लिए।
रेट है कितना होता है?
हाँ, 10 रुपीज़ एक्स्ट्रा है बस।
10 रुपये। हैदराबादी करो,
हैदराबाद हाँ। पार्सल कर देना यहीं पे।
पार्सल करो,
और कुछ सर?
और कुछ नहीं।
हाँ। नंबर बोलो सर आपका।
कबाब है
कबाब है तो फ्राइड कबाब है, बाद में तंदूर में मिलेगा आपको। ठीक है, तो देखो भैया। 6 पीस का आएगा उसमें। 6 पीस का ये लजीज आएगा 245 का।
बस एक chicken biryani हैदराबादी।
एक नंबर बोलो सर आपका।
79
79 सर आपका।
मंजुनाथ।
ನೋಡಿದ್ರಲ್ಲ, ಇದು ಹೊಸ ರೆಸ್ಟೋರೆಂಟ್ ಆಗೈತಿ ಇಲ್ಲಿ. ಹೊಸ ರೆಸ್ಟೋರೆಂಟ್ ಆಗೈತಿ, ಕೊಯ್ಲಾ ಅಂತ. ಕೊಯ್ಲಾ ಈ ಜಾಗದಾಗ ಫಸ್ಟ್ ಇದು ಇತ್ತು, niyaz ಹೋಟೆಲ್ ಇತ್ತು, niyaz restorent. ಅದು ಅಂತೂ ಹೇಳಬೇಕಾಗಿಲ್ಲ, ಅದು ಟೇಸ್ಟೇ ನೋಡಬೇಕಾಗಿಲ್ಲ. ಯಾಕಂದ್ರೆ ಅದು ಬೆಳಗಾವ್ದಾಗ ಫೇಮಸ್ ಐತಿ. ಬೆಳಗಾವಿ ಒರಿಜಿನಲ್ ಬಿರಿಯಾನಿ ಅಂತೇಳಿ ಕಿಶಿಂದ ಫೇಮಸ್ ಆಗೈತೆ ಅದು. ಅಲ್ದು ಆಲ್ರೆಡಿ ಬೆಳಗಾವ್ದಾಗ ಒಂದು 3-4 ಬ್ರ್ಯಾಂಚ್ ಅದಾವೆ. ನಿಯಾಜ್ ಅಂತೂ ಹೇಳಬೇಕಾಗಿಲ್ಲ, ಅದು ಆಲ್ರೆಡಿ ಫೇಮಸ್ ಐತಿ. ಅದನ್ನು ಚೆಕ್ ಮಾಡಬೇಕಾಗಿಲ್ಲ. ಆದರೂ ಒಂದು ಸರಿ ಅದನ್ನು ಟ್ರೈ ಮಾಡಿ ನೋಡ್ತೀನಿ, ಭಾರಿ ಇರ್ತೈತಿ. ಅದನ್ನು ತಿಂದು ನೋಡಿದ್ದೀನಿ ಆಲ್ರೆಡಿ ನಾನು. ಆದರೂ ಇನ್ನೊಂದು ಸರಿ ನಿಮ್ಗೆ ವಿಡಿಯೋ ಮಾಡಿ ತೋರಿಸೋ ಸಲುವಾಗಿ ನಾನೊಂದು ನೋಡ್ತೇನೆ, ಟ್ರೈ ಮಾಡ್ತೇನೆ. ಈಗ ಸದ್ಯಕ್ಕೆ ಈಗ ಕೊಯ್ಲಾ ಅಂತೇಳಿ ಕಿಶಿಂದ ರೆಸ್ಟೋರೆಂಟ್ ಬಂದೀನಿ. ಇಲ್ಲಿ ನೋಡೋಣ, ಬಿರಿಯಾನಿ ತೊಗೊಳಕತ್ತೀನಿ. ಇದು ಫಸ್ಟ್ ಟೈಮ್, ಹೊಸ್ದಾಗಿ ಆಗೈತೆ ಅಂತ ಇದು. ಈಗ 2 ತಿಂಗಳಾಯ್ತೇನೋ, ನಾನು ಟೇಸ್ಟ್ ನೋಡಿಲ್ಲ. ಈಗ ನೋಡಕ್ಕೆ ಬಂದೀನಿ, ನೋಡೋಣ ಹೆಂಗೆ ಹೆಂಗೆ ಇರ್ತೈತಿ. ಒಂದು ಏನೋ ಹೈದ್ರಾಬಾದಿ ಚಿಕನ್ ಬಿರಿಯಾನಿ ಅಂತದ. ಹೈದ್ರಾಬಾದಿನೂ ಐತಿ, ನಾರ್ಮಲ್ನೂ ಐತಿ. ಅದ್ರಾಗ ಹೈದ್ರಾಬಾದಿ ತೊಗೊಂಡೀನಿ ನಾನು. ನೋಡೋಣ ಹೆಂಗಿರ್ತೈತೆ ಅಂತ. ಕ್ವಾರ್ಟರ್ 145 ಐತಿ. ಕ್ವಾರ್ಟರ್ ಅಂದ್ರೆ ಹಾಫ್ಗಿಂತ ಕಡಿಮೆ ಬರ್ತೈತಿ. ಹಾಫ್ ಅಂದ್ಕೊಂಡ್ರೆ 170 ಐತಿ ಅದು ಐತಿ. ನನಗಂತೂ ಸಿಂಗಲ್ ಒಬ್ಬನಿಗೆ ಕ್ವಾರ್ಟರ್ ಸಾಕಾಗ್ತೈತಿ. ಕ್ವಾರ್ಟರ್ ಅಂದ್ಮೇಲೆ ಏನಾರ ತಿಳ್ಕೊಬೇಡ್ರಿ, ಅದು ಹಂಗೆ ಇರ್ತೈತೆ ಅದು. ಹಾಫ್ಗಿಂತ ಕಡಿಮೆ ತೊಗೋಬೇಕಂದ್ರೆ ಅದಕ್ಕೆ ಕ್ವಾರ್ಟರ್ ಅಂತಾರೆ ಬಿರಿಯಾನಿ. ಈಗ ತೊಗೊಳ್ತೀನಿ, ಎಲ್ಲ ರೆಡಿ ಆಗ್ತಿತ್ತು, ರೆಡಿ ಆಗಾಕತ್ತೈತಿ ಹೇಳಿದ್ದೀನಿ. ತೊಗೊಂಡು ಮನೆಗೆ ಹೋಗಿ ಟೇಸ್ಟ್ ನೋಡಿ ಹೆಂಗಿರ್ತೈತೆ ಅಂತ ತಿಳಿಸ್ತೀನಿ. ಓಕೆ, ಮನೆಗೆ ಹೋಗಿ ಸಿಗ್ತೀನಿ ರೀ, ಅಲ್ಲಿವರೆಗೂ. ಏನಾಯ್ತು?
ಲಾಸ್ಟಿಗೆ ಬರುವಾಗ ಒಬ್ಬರು ಮಾತಾಡ್ಸಿದ್ರು, ಅವ್ರು ಯಾರೋ ಫ್ಯಾನ್ಸ್ ಅಂತ, ನಮ್ಮ ವಿಡಿಯೋಗಳು ನೋಡ್ತಾರಂತ, ಅದಕ್ಕಾಗಿ ಅವ್ರು ಮಾತಾಡ್ಸಿದ್ರು, ಒಂದು ಫೋಟೋನು ತೊಗೊಂಡ್ರು. ಫ್ಯಾನ್ಸ್ ಅಂತ ನಾವು ಹೇಳಂಗಿಲ್ಲ, ನಾವು ಯಾವತ್ತು ಇವತ್ತನ ಅಥವಾ ಇನ್ನೂ 10 ವರ್ಷ ಬಿಟ್ರು ನಾವು ಫ್ಯಾನ್ಸ್ ಅಂತ ಹೇಳಂಗಿಲ್ಲ, ಯಾರೋ ದೋಸ್ತ್ ಅಥವಾ ಒಂದು ಫ್ರೆಂಡ್ಸ್ ಅಂತ ಹೇಳ್ತೀನಿ. ಅವರು ಭೇಟಿಯಾಗಿದ್ದರು, ಒಂದು ಸೆಲ್ಫಿ ತೊಗೊಂಡ್ರು. ಅದಕ್ಕಾಗಿ ಕಟ್ ಮಾಡೀನಿ ವಿಡಿಯೋ. ಅಲ್ಲಿಗೆ ಕಟ್ ಮಾಡೀನಿ, ಮನೆಗೆ ಬಂದೀನಿ. ಮನೆಗೆ ಬಂದು ಈಗ ಬಿರಿಯಾನಿ ಟೇಸ್ಟ್ ನೋಡೋಣ ಬರ್ರಿ. ಇಲ್ಲಿ ಬಿರಿಯಾನಿ ಐತಿ, ಇಲ್ಲಿ ಪ್ಲೇಟ್ ಐತಿ, ಇಲ್ಲಿ ನೀರು ಐತಿ, ಎಲ್ಲ ರೆಡಿ ಐತಿ, ಇನ್ನೇನಿಲ್ಲ.
ಟೇಸ್ಟ್ ನೋಡೋದು ಒಂದ ಬಾಕಿ. ಟೇಸ್ಟ್ ನೋಡ್ತೀನಿ ಈಗ ಹೆಂಗೈತೆ ಅಂತೇಳಿ ಹೇಳ್ತೀನಿ. ನೋಡೋಣ ಬರ್ರಿ ಹೆಂಗೆ ಟೇಸ್ಟ್ ಐತೆ ಅಂತ. ಪ್ಯಾಕೆಟ್ ಅಂತೂ ಹಿಂಗೈತಿ, ಯಾಕೋ ಕ್ವಾಲಿಟಿ ಚೆನ್ನಾಗಿ ಅನ್ಸತ್ತೆ, ಚಲೋ ಅನ್ಸತೈತಿ, ಚಲೋ ಐತಿ. ವೇಟ್ ಎಲ್ಲ ಐತಿ ಖರೆ, ಭಾಳ ಐತಿ ಅನ್ಸತೈತಿ, ಹೊಟ್ಟೆ ತುಂಬ ಅಂತೂ ಐತಿ. ನೋಡೋಣ ಹೆಂಗಿರ್ತೈತಿ. ಸ್ಮೆಲ್ ಅಂತೂ ಭಾರಿ ಬರತೈತಿ, ಆದ್ರೆ ಟೇಸ್ಟ್ ನೋಡ್ಬೇಕಷ್ಟೆ. ಪೀಸೇ ಇಲ್ಲಲ್ಲ, ಅದ ಒಳಗದ ಸ್ವಲ್ಪ ಕೆಳಗೆ ಚಲ್ತು. ಓಕೆ, ಟೇಸ್ಟ್ ನೋಡೋಣ ಬರ್ರಿ ಹೆಂಗೈತೆ ಅಂತೆ. ಸರ್ವ್ ಮಾಡ್ಕೊಂಡೇನೆ ಈಗ ಪ್ಲೇಟ್ ಒಳಗೆ. ಹೆಂಗೈತಿ ಬಿರಿಯಾನಿ ತಿನ್ನೋದು ಅಕ್ಕಿ. ಬಾಯಾಗ ನೀರು ಕಡೆ ಆತಾವು, ನಿಮಗೂ ಬಾಯಾಗ ನೀರು ಕಡೆ ಆತಾವನು ಕಮೆಂಟ್ ಮಾಡಿರಿ. ನಿಮಗಂತೂ ಕೊಡೋಂಗಿಲ್ಲ, ನಾ ಒಬ್ಬನೇ ತಿಂತೀನಿ. ಸೂಪರ್ ಪೀಸ್ ಅಂತೂ ಸೂಪರ್ ಮಸ್ತ್ ಐತಿ. ಅದರ ಮಾಸ್ಟರ್ ಚೆಫ್ ಅಂತ ಐತ್ಲ, ಹೋದ ಸಾರಿ ವಿಡಿಯೋದಾಗ ಮಾಡಿದ್ದು, ಅದರಷ್ಟು ಹೇಳ್ಕೊಳಂಗಿಲ್ಲ. ಸ್ವಲ್ಪ ರೈಸ್ ಕ್ವಾಲಿಟಿ ಕಡಿಮೆ ಐತಿ. ರೈಸ್ ಸಾದಾ ಅಕ್ಕಿಲ್ಲೇ ಮಾಡಿದಾರೆ, ಸ್ವಲ್ಪ ಅದಕ್ಕಿಂತ ಸಾದಾ ಐತಿ. ಪರವಾಗಿಲ್ಲ, ಬಿರಿಯಾನಿ ಥರ ಐತಿ. ಬಿರಿಯಾನಿ ಟೇಸ್ಟ್ ಅಂತೂ ಐತಿ. ಇದ್ರಾಗಿನ್ನೂ ಉಳ್ಳಾಗಡ್ಡಿ, ನಿಂಬು, ಆಮೇಲೆ ಒಂದು ಪ್ಯಾಕೆಟ್ ಸಾಂಬಾರು ಕೊಟ್ಟಾರ. ಮತ್ತೇನೋ ಕೊಟ್ಟಾರ ಮ್ಯಾಲೆ ಒಂದು ಚಟ್ನಿ ಇರಬೇಕಿದು, ಚಟ್ನಿ ಇರ್ತೈತಿ. ನೋಡ್ತೀನಿ ತಡೆ ಏನೈತೆ ಒಳಗಡೆ ಅಂತ. ಉಳ್ಳಾಗಡ್ಡಿ ಕೊಟ್ಟಾರ, ಲಿಂಬು, ಚಟ್ನಿ ಸರಿ ಇಲ್ಲ, ಅದು ಚಟ್ನಿ ಟೇಸ್ಟ್ ಇಲ್ಲ ಮತ್ತು ಸಾಂಬಾರನ್ನೂ ಟೇಸ್ಟ್ ಇಲ್ಲ, ಸರಿ ಇಲ್ಲ ಅದು. ಹಂಗೆ ತಿಂದ್ರೇ ಬೆಸ್ಟ್, ಸಾಂಬಾರು ಇಲ್ಲದೇನೆ. ಆದರೂ ಚೆನ್ನಾಗೈತಿ.
ಒಬ್ಬರು ಹೊಟ್ಟೆ ತುಂಬಷ್ಟು ಐತಿ, ಆದ್ರೆ ಹೇಳ್ಕೊಳ್ಳುವಷ್ಟು ಸರಿ ಇಲ್ಲ. ಮತ್ತು ಇದರದ್ದು ಫೀಡ್ಬ್ಯಾಕ್ ಕೊಡೋಕೆ ಹೇಳಿದ್ರು ಆನ್ಲೈನ್ದಾಗ, ಅದ್ರದ್ದು ಮೆಸೇಜು ಬಂದಿತ್ತು, ಫೀಡ್ಬ್ಯಾಕ್ ಕೊಡು ಅಂದರು. ಫೀಡ್ಬ್ಯಾಕ್ ಅಷ್ಟೊಂದು ಹೇಳ್ಕೊಳಂಗಿಲ್ಲ ನಾ. ಸರ್ವಿಸ್ ಚಲೋ ಇತ್ತು, ಆದ್ರೆ ಸರ ಸರ ಅಂತೇಳಿ ಎಲ್ಲ ಒಳ್ಳೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾರೆ. ಬರೀ ಫುಡ್ ಕ್ವಾಲಿಟಿ ಸರಿ ಇಲ್ಲ ಅದರಷ್ಟು. ನಿಯಾಜ್ ಅವ್ರ ಹೆಸರು ಹೇಳತ್ತಾರ ಅವರು, ನಿಯಾಜ್ ಅವ್ರ ಹೆಸರು ಕೆಡ್ಸತ್ತಾರ. ಸಾಂಬಾರು ಅಷ್ಟೊಂದು ಹೇಳ್ಕೊಳಂಗಿಲ್ಲ, ಸಾಂಬಾರು ಬರೀ ಉಪ್ಪಾಗೈತೆ ಅದು, ಸಾಂಬಾರು ಸರಿ ಇಲ್ಲ. ಬಿರಿಯಾನಿ ಅಷ್ಟೇ ಚಲೋ ಐತಿ, ಆ ಚಟ್ನಿನೂ ಸರಿ ಇಲ್ಲ, ಚಲೋ ಐತಿ, ಆದ್ರೆ ಹೊಟ್ಟೆ ತುಂಬ್ತೈತೆ ಅಷ್ಟೇ, ಮತ್ತೇನಿಲ್ಲ. ಆದ್ರೆ ಅಷ್ಟೊಂದು ಟೇಸ್ಟ್ ಅಂತ ಹೇಳ್ಕೊಳಂಗಿಲ್ಲ. ಪರವಾಗಿಲ್ಲ, ತೊಗೋಬೋದು. ಓಕೆ, ಈ ವಿಡಿಯೋ ಇಷ್ಟೇ, Challenge video, best biryani place in Belagavi. Okay, ಈಗ ಎರಡು ಅದು, ಹೋದ ಸರಿ ಮಾಸ್ಟರ್ ಚೆಫ್ ಮಾಡಿದ್ದೆ, ಈ ಸರಿ ಕೊಯ್ಲಾ ಅಂತೇಳಿ. ಆ ಜಾಗಕ್ಕೆ ನಿಯಾಜ್ ಅಂತಿತ್ತು, ಅವ್ರ ಹೆಸರೇ ಇವ್ರು ಹೇಳತ್ತಾರೆ, ಆದ್ರೆ ಆ ನಿಯಾಜ್ ಹಂಗಿಲ್ಲ, ಅದು ಭಾರಿ ಐತಿ, ಅದು ನಂಬರ್ ಒನ್ ಐತಿ ಬೆಳಗಾವಿಗೆ. ಅವ್ರ ಹೆಸರು ಇವ್ರು ಹೇಳಿ ಅವ್ರ ಹೆಸರು ಕೆಡ್ಸಾತ್ತಾರ. ಇರಲಿ, ನೆಕ್ಸ್ಟ್ ಬೇರೆ ಇನ್ನೊಂದು ಹೊಸ ರೆಸ್ಟೋರೆಂಟ್ ತೊಗೊಂಡು ಬರೋಣ. ಹೊಸ ರೆಸ್ಟೋರೆಂಟ್ ಒಳಗೆ ನಾವು ಟೇಸ್ಟ್ ನೋಡೋಣ. ಇಲ್ಲೊಂದು ಬಾಕ್ಸಟ್ ರೋಡಿಗೆ ಇನ್ನೊಂದು ಆಗೈತೆ ಅಂತ ಅದು ಹೇಳತ್ತಾರ, ನೋಡ್ಬೇಕು, ಅಲ್ಲಿ ಒಂದು ಸರಿ ಟೇಸ್ಟ್ ನೋಡೋಣ. ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತೆ ಒಂದು ಹೊಸ ವಿಡಿಯೋ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋಗಳು ನೋಡ್ತಾ ಇರ್ರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತು ಮುಂದಿನ ವಿಡಿಯೋ ಸಿಗೋಣ್ರಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.